ಇತ್ತೀಚೆಗೆ ಮೆದುಳಿನ ರಕ್ತಸ್ರಾವದ ಪ್ರಕರಣಗಳು ಹೆಚ್ಚಾಗ್ತಿವೆ. ಅಷ್ಟಕ್ಕೂ ಈ brain hemorrhage ಅಂತ ಕರೆಸಿಕೊಳ್ಳೋ ಈ ಸಮಸ್ಯೆ ಯಾವುದು, ಇದೆಷ್ಟು ಡೇಂಜರ್, ಇದರ ಲಕ್ಷಣಗಳೇನು ಅನ್ನೋದನ್ನ ವಿವರವಾಗಿ ತೋರಿಸ್ತೀವಿ ನೋಡಿ.
ಮೆದುಳಿನಲ್ಲಿ ರಕ್ತಸ್ರಾವ ಆಗೋದ್ಯಾಕೆ, ಇದೆಷ್ಟು ಡೇಂಜರ್, ಇದರ ಲಕ್ಷಣವೇನು ಗೊತ್ತಾ? ಸದ್ಗುರು ಎಂದೇ ಪ್ರಸಿದ್ಧಿ ಪಡೆದಿರುವ ಜಗ್ಗಿ ವಾಸುದೇವ್ ಅವರು ಅನಾರೋಗ್ಯದ ಕಾರಣ ಇತ್ತೀಚೆಗೆ ಆಸ್ಪತ್ರೆ ಸೇರಿದ್ರು. ಅಪೋಲೋ ಆಸ್ಪತ್ರೆಯ ಪ್ರಕಾರ ಸದ್ಗುರು ಜಗ್ಗಿ ವಾಸುದೇವ್ ಅವರು ಭಾರಿ ಊತ ಮತ್ತು ರಕ್ತಸ್ರಾವದ ಸಮಸ್ಯೆ ಎದುರಿಸುತ್ತಾರೆ. ಹೀಗಾಗಿ ತುರ್ತು ಮೆದುಳಿನ ಶಸ್ತ್ರಚಿಕಿತ್ಸೆಗೆ ನಡೆಸಲಾಗಿದೆ. ಕಳೆದ ಹಲವು ದಿನಗಳಿಂದ ತೀವ್ರ ತಲೆನೋವಿನಿಂದ ಅವರು ಬಳಲುತ್ತಿದ್ರಂತೆ. ವೈದ್ಯರ ಪ್ರಕಾರ ಎಂಆರ್ಐ ಅನ್ನ ನಡೆಸಲಾಯಿತು ಮತ್ತು ಅವರ ಮೆದುಳಿನಲ್ಲಿ ಭಾರಿ ರಕ್ತಸ್ರಾವ ಆಗಿರುವುದು ಕೂಡ ಕಂಡು ಬಂದಿದೆ. ಪುನಃ ಪುನಃ ವಾಂತಿ, ತಲೆನೋವು, ಊತ ಕಾಣಿಸಿಕೊಳ್ಳುವುದು ಅವರಲ್ಲಿ ಕಂಡು ಬಂದಿತ್ತು. ಬಳಿಕ ಅವರಿಗೆ ಮೆದುಳಿನ ಶಸ್ತ್ರಚಿಕಿತ್ಸೆ ನಡೆಸಿದ ಬಳಿಕ ಗುಣಮುಖರಾದ ಅವರನ್ನ ಮೊನ್ನೆ ಮೊನ್ನೆಯಷ್ಟೇ ಡಿಸ್ಚಾರ್ಜ್ ಮಾಡಲಾಗಿತ್ತು. ಹಾಗಾದ್ರೆ ಯೋಗ, ಧ್ಯಾನ, ಒಳ್ಳೆಯ ಆಹಾರ ಸೇವಿಸ್ತಾ ಇದ್ದ ಸದ್ಗುರು ಅವರಿಗೆ ಈ ರೀತಿ ಮೆದುಳಿನಲ್ಲಿ ರಕ್ತಸ್ರಾವ ಆಗಲು ಕಾರಣ ಏನು, ಇದರ ಲಕ್ಷಣ ಏನು ಅನ್ನೋದನ್ನ ನೋಡೋಣ. ಮೆದುಳಿನ ರಕ್ತಸ್ರಾವವು ಅಪಧಮನಿ ಅಥವಾ ರಕ್ತನಾಳ ಒಡೆಯುವ ಕಾರಣದಿಂದ ಉಂಟಾಗತ್ತೆ. ಇದೊಂದು ಪಾರ್ಶ್ವವಾಯುವಿಗೆ ಸಮವಾಗಿರುತ್ತೆ. ಅಸಹಜ ಒತ್ತಡ, ಆಘಾತ ಮತ್ತು ರಕ್ತನಾಳಗಳಲ್ಲಿನ ದೋಷಗಳಿಂದ ಇದು ಉಂಟಾಗತ್ತೆ. ವೈದ್ಯರ ಪ್ರಕಾರ ಮೆದುಳಿನ ರಕ್ತಸ್ರಾವವು ಅಧಿಕ ರಕ್ತದೊತ್ತಡ, ಮೆದುಳಿನ ಗಡ್ಡೆ, ಮೆದುಳಿನ ಅನ್ಯೂರಿಮ್ ಮತ್ತು ಇತರ ಹಲವು ಪರಿಸ್ಥಿತಿಗಳ ಪರಿಣಾಮ ಆಗಿರಬಹುದು. ಅಂಕಿ ಅಂಶಗಳು ಹೇಳುವಂತೆ ಮೆದುಳಿನ ರಕ್ತಸ್ರಾವವು ಪಾರ್ಶ್ವವಾಯುವಿಗೆ ಎರಡನೇ ಸಾಮಾನ್ಯ ಕಾರಣವಾಗಿದೆ. ಮೆದುಳಿನ ರಕ್ತಸ್ರಾವವು ನಿಮ್ಮ ಮೆದುಳಿನಲ್ಲಿ ರಕ್ತಸ್ರಾವವನ್ನು ಉಂಟು ಮಾಡುತ್ತೆ. ಹಾಗೆಯೇ ನಿಮ್ಮ ಮೆದುಳು ಆಮ್ಲಜನಕವನ್ನು ಸಂಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ರಕ್ತ ಹೆಪ್ಪುಗಟ್ಟಬಹುದು. ಆಮ್ಲಜನಕ ನಿಮ್ಮ ಮೆದುಳಿಗೆ ತಲುಪುವುದಕ್ಕೆ ಅಡಚಣೆಯಾಗುತ್ತೆ. ಈ ವೇಳೆ ನಿಮ್ಮ ರಕ್ತನಾಶ ಒಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗುತ್ತೆ. ಹೀಗಾದಾಗ ಮೆದುಳಿನಲ್ಲಿ ರಕ್ತ ನಿಂತು ವಿಪರೀತ ತಲೆನೋವಿಗೆ ಕಾರಣವಾಗುತ್ತೆ. ನಿಮ್ಮ ಮೆದುಳಿಗೆ ಆಮ್ಲಜನಕ ಹೋಗೋದು ನಿಂತು ಬಿಟ್ರೆ ಮೆದುಳಿನ ಜೀವಕೋಶಗಳು ಸಾಯಲು ಕೇವಲ ಮೂರರಿಂದ ನಾಲ್ಕು ನಿಮಿಷಗಳಷ್ಟೇ ಸಾಕಾಗುತ್ತೆ. ಇನ್ನು ಮೆದುಳಿನ ರಕ್ತಸ್ರಾವದ ಲಕ್ಷಣಗಳೇನು ಅಂತ ನೋಡೋದಾದ್ರೆ, ಮೆದುಳಿನ ರಕ್ತಸ್ರಾವದ ಲಕ್ಷಣಗಳು ಮತ್ತು ರೋಗ ಲಕ್ಷಣಗಳು ಅವುಗಳ ಪ್ರಕಾರವನ್ನು ಆಧರಿಸಿ ಬದಲಾಗ್ತವೆ. ಹಠಾತ್ ಜುಮ್ಮೆನ್ನುವುದು, ಕಣ್ಣು ಮಂಜಾಗೋದು, ವಿಪರೀತ ತಲೆನೋವು, ತೋಳು ಅಥವಾ ಕಾಲಿನ ಪಾರ್ಶ್ವವಾಯು, ವಾಕರಿಕೆ, ವಾಂತಿ, ಗೊಂದಲ, ತಲೆ ತಿರುಗುವಿಕೆ, ಅಸ್ಪಷ್ಟ ಮಾತು, ಉಸಿರಾಡಲು ಕಷ್ಟವಾಗೋದು, ತಲೆ ಸುತ್ತು, ಎದೆನೋವು ಈ ರೀತಿಯ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಇನ್ನು ಮೆದುಳಿನಲ್ಲಿ ರಕ್ತಸ್ರಾವಕ್ಕೆ ಯಾವೆಲ್ಲ ಅಂಶಗಳು ಕಾರಣ ಆಗಬಹುದು ಅಂತ ನೋಡೋದಾದ್ರೆ, ಅಪಘಾತವಾದಾಗ ಮೆದುಳಿನಲ್ಲಿ ರಕ್ತಸ್ರಾವವಾಗುವ ಸಾಧ್ಯತೆ ಹೆಚ್ಚು. ಇಲ್ಲವೇ ನಿಮ್ಮ ಅಪಧಮನಿಗಳಲ್ಲಿ ಕೊಬ್ಬು ಹೆಚ್ಚಾಗುವುದು ಇದಕ್ಕೆ ಕಾರಣವಾಗಬಹುದು. ಎಪ್ಪತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಸು, ಅನಿಯಂತ್ರಿತ ಅಧಿಕ ರಕ್ತದೊತ್ತಡ ಅಥವಾ ಅಧಿಕ ರಕ್ತದೊತ್ತಡದ ಔಷಧ ಸೇವನೆಯು ರಕ್ತ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುವಂತಹ ಅಂಶಗಳಾಗಿವೆ. ಹೀಗಾದಾಗ ಮೆದುಳಿನಲ್ಲಿ ರಕ್ತಸ್ರಾವ ಆಗಬಹುದು. ಕಾರಣಗಳು ಹೆಚ್ಚಾಗಿ ಆಘಾತ ಅಥವಾ ತಲೆ ಗಾಯವಾದಾಗ ಮೆದುಳಿನಲ್ಲಿ ರಕ್ತಸ್ರಾವವಾಗುತ್ತೆ. ಇದನ್ನ ಹೊರತುಪಡಿಸಿ ಮೆದುಳಿನ ಇನ್ಫ್ರಾಕ್ಟ್ ಹೆಪ್ಪುಗಟ್ಟುವಿಕೆ, ಮೆದುಳಿನ ಗಡ್ಡೆಗಳಾದ ಗ್ಲಿಯೋಮಾ, ಮೆಟಾಸ್ಟೀಸ್ಗಳು ಅಂದ್ರೆ ದೇಹದ ಇತರೆ ಭಾಗಗಳಿಂದ ಮೆದುಳಿಗೆ ಕ್ಯಾನ್ಸರ್ ಹರಡುವಿಕೆ ಮತ್ತು ಮೆದುಳಿನ ಸೋಂಕುಗಳು ಕೂಡ ಇದಕ್ಕೆ ಕಾರಣವಾಗಬಹುದು ಅಂತ ಅಂದಾಜಿಸಲಾಗಿದೆ. ಹಂಗಿದ್ರೆ ಇದನ್ನ ತಡೆಯೋದು ಹೇಗೆ? ನಿಮ್ಮ ರಕ್ತದೊತ್ತಡದ ಕಡೆ ಹೆಚ್ಚು ಗಮನ ಹರಿಸಿ. ನಿಯಮಿತವಾಗಿ ವ್ಯಾಯಾಮ ಮಾಡೋದು, ತಂಬಾಕು ಮತ್ತು ಆಲ್ಕೋಹಾಲ್ ಸೇವನೆಯನ್ನ ಮಿತಿಗೊಳಿಸೋದು ಅಥವಾ ತ್ಯಜಿಸಿದ್ರೆ ಒಳ್ಳೆಯದು. ನಿಮ್ಮ ಜೀವನ ಶೈಲಿಯನ್ನ ಆದಷ್ಟು ಆರೋಗ್ಯದತ್ತ ಕೊಂಡೊಯ್ಯೋದು, ಹೃದಯ ಸಂಬಂಧಿ ಆರೋಗ್ಯಕ್ಕೆ ಪುಷ್ಟಿ ನೀಡೋ ಆಹಾರ ಸೇವಿಸೋದು, ಈ ಕ್ರಮಗಳಿಂದ ಮೆದುಳಿನ ರಕ್ತಸ್ರಾವದಿಂದ ಪಾರಾಗಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.